ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಸುಮಾರು ಸಮಯ ಆತಲ್ಲ ಕಾಣದ್ದೆ, ಎಂತ ಗಣೇಶಣ್ಣನ ವಿಡಿಯೋವೇ ಬರ್ತಿಲ್ಲ ಹೇಳಿ ಬಪ್ಪಲ ಹೇಳಿದರೆ ಮಕ್ಕಳೆಲ್ಲ ಕಲ್ತ್ಕೊಂಡು ಒಂದೊಂದು ದಿಕ್ಕೆ ಆತು. ಮತ್ತೆ ಮನೆ ಕೆಲಸ, ಹಟ್ಟಿ ಕೆಲಸವು, ದೇವರ ಪೂಜೆಯು ಹಿಂಗೆಲ್ಲಪ್ಪಗ ಸಮಯ ಆತಿಲ್ಲ. ಅದಲ್ಲದೆ ಎನ್ನ ಪೈಕಿಲಿ ಒಂದೊಂದು ನಾಲ್ಕೈದು ಅಜ್ಜಂದ್ರು ಪ್ರಾಯದವಲ್ಲ ವಿಷ್ಣುವಿನ ಪಾದ ಸೇರಿದವು. ಅಮ್ಮ ವಿಷ್ಣುವಿನ ಪಾದ ಸೇರುವಾಗ ಅವರ ಕಳಿಸಿಕೊಳಕಂದ್ರೆ ಒಟ್ಟು ಹಾಗಿತ್ತ ಗಡಿಬಿಡಿ. ತೋ ಬೇಸಗೆ ಬಂತು, ತೋಟಕ್ಕೆಲ್ಲ ನೀರು ಬಿಡಲೆ ಶುರು ಮಾಡಿದೆ. ಪೈಪ್ಲೈನ್ ಅಲ್ಲಿ ಅಲ್ಲಿ ತುಂಡಾಯ್ದು ಅದರ ಸರಿ ಮಾಡಿ ಆಯ್ದಿಲ್ಲ. ಅಡಕೆ ಕೊಯ್ಸಿ ಆಯ್ದಿಲ್ಲ. ಈಗ ಅಡಕೆ ಹುಡುಕುವ ಕೆಲಸ. ಒಟ್ಟಿಗೆ ದನಗಳ ಅಡಿಗೆ ಬಿಕ್ಕೆಲ್ಲ ಜ ಸೋಗೆಯು ಆಯ್ತು. ಅಷ್ಟಪ್ಪ ಹೆಂಡತಿ ಮಕ್ಕಳು ಇದ್ದರೆ ಒಟ್ಟಿಗೆ ಹೋಯ್ತು, ಇಲ್ಲದ್ರೆ ಹೆಂಡತಿ ಒಟ್ಟಿಗೆ ಬಂದು ಅಡಕೆ ನಾಲ್ಕು ಹೆರ್ಕಿಕ್ಕಿ ಇದು ನಮ್ಮ ನಾಯಿ ಕುಂಜನ್ನು ತಕೊಂಡು ಹೋಗ್ಬೋದು. ಅದಕ್ಕೆ ಒಂದೊಂದು ಹಣ್ಣಡಕೆ ಒಟ್ಟಿಗೆ ಚೋಲಿ ತಿಂದರೆ ಅದಕ್ಕೆ ಕಜ್ಜಿ ಕೀಟ ಹುಳ ಉಪ್ಪಟೆಲ್ಲ ನಾಯಿಗೆ ಬರ್ತಿಲ್ಲ. ಆರೋಗ್ಯದೊಂದು ಗುಟ್ಟೋಳಿ. ಹಣ್ಣು ಅಡಕೆ ನಾಲ್ಕು ತಿಂಬಲ ಹೇಕು ನಾಯಿಗೆ. ಅದರ ಹೆಸರು ಕುಡಿದರೆ ಹೊಟ್ಟೆಯಲ್ಲಿ ಬಪ್ಪ ರೋಗಂಗ ಚರ್ಮ ಎಲ್ಲ ಲಾಯ್ಕ ಆಗುತ್ತೋಳಿ. ಇದು ತಿಂತು ಸರಿ ಸಿದ ಸರಿ ಇದ ಅದು ಕಚ್ಚಿ ತಿಂತೋಳಿ ಅಡಕೆಯ. ಹಾಂ ಹಾಂ ಹಾಗೆ ಹಣ್ಣಡಕಪ್ಪ ಒಂದು ಎರಡೆರಡು ಕೊಡೋದು ಹಿಂಗೆ. ಅಮ್ಮ ಅದಕ್ಕೆ ಹೊಟ್ಟೆ ಆರೋಗ್ಯ ಒಳ್ಳೆ ಲಾಯ್ಕ ಹೋಗ್ತದೆ, ಗುಂಡು ಗುಂಡಾಗಿ ಬೆಳಗ್ತದೆ, ಲಾಯ್ಕ ಹೆಜ್ಜೆ ಉಂಟು ನೋಡಿ. ಚೋಲಿ ಕಚ್ಚಿ ಕಚ್ಚಿ ಸುಳಿ ಹಾಕೋದು. ಅದರ ತಕೊಂಡು ಅಂದ್ರೆ ಒಂದಡಕ್ಕೆ ತಕೊಂಡು ಹೋತು ಜಾಲಿಂದ, ಅದು ಬಾಯಿಲಿಗೆ ಹಚ್ಕೊಂಡು ಯಾವಾಗಲೂ ತಂದಿಕ್ಕಿ ಒಂದಡಕ್ಕೆ ಅದು ತಕೊಂಡು ಹೋಗ್ಬೋದು. ಬಾಲ್ದಿ ಗೋಣಿ ನಾವೇ ಹೊರಡಕ್ಕೆ. ಇದ್ದಪ್ಪ ವಿಡಿಯೋ ಸುಮಾರು ಮಾಡಿದ್ದಿದ್ದು. ಇನ್ನೀಗ ಒಂದು ಹತ್ತು ದಿನ ತಾರಾಮಾರ ಚರ್ಮುರಿದೇ ಗಮ್ಮತ್ತು ನೋಡಿ. ಕೆಲವೆಲ್ಲ ಮದ್ವೆಲಿ ಮದುವೆ ಮುನ್ನಾಣನೆಲ್ಲ ಚರ್ಮುರಿ ಎಲ್ಲ ಮಾಡಿದ್ದದು. ಎಂತ ಗಮ್ಮತ್ತು, ಜನಕ್ಕೂ ಎಂತ ಖುಷಿಯ ಪೊದ್ಗುಂತಿದ್ದ. ನಿಂಗಳ ಮಸಾಲೆ ದೋಸೆ, ಪರೋಟ ಗಾಸಿ, ಚಪಾತಿ ಯಾವುದಿದ್ದರೂ ಚರ್ಮುರಿಗೆ ಬಂದದಿಲ್ಲ. ಚರ್ಮುರಿ ತಿಂದಿಗೆ ಮಕ್ಕಳು, ಅಜ್ಜಿಯಕ್ಕಳು, ಜವ್ವನಿಗರು, ಅಜ್ಜಂದ್ರು ಅವರ ಮನಸ್ಸಿಗೆ ಎಂತ ಒಂದು ಉಲ್ಲಾಸ ಬಂತಿದ್ದ. ಅಪರೂಪಕ್ಕೆ ಒಂದೊಂದರಿ ಹೋಪಲ ಶುರು ಈಗ ಕಾಯಮ ಇದು ಹೆಚ್ಚಿನ ಕಡೆ ಎಲ್ಲ ಇದ್ದೂಳಿ. ಹಾಗದ ವಿಷಯ. ಇನ್ನು ತೋಟಕ್ಕೆ ನೀರು ಬಿಡುದು, ಕಾಡು ತೆಗೋದು ಎಲ್ಲ ಆಯ್ ಕೊಟ್ಟೊಟ್ಟಿಗೆ ಆಗುತ್ತಾ ಇದ್ದು. ಮಗ ಅಡಕ್ಕೆಲ್ಲ ಹೆರ್ಕಿಗೆ ಒಂದು ಅರ್ಧ ಗಂಟೆ ಹಿಂಗೆ ತೋಟಲ್ಲಿ ಕೂದರೆ ಅದಾ ಹಕ್ಕಿಯ ಚೀಂಚು ಚುಂಚು ಎಲ್ಲ ಒಳ್ಳೆ ಲಾಯ್ಕ ಆಗುತ್ತು. ಮೂರು ಸಂಜೆಪ್ಪ ಕೂದರೆ ಜ ಪೆರುಕು ನುಸಿಯೆಲ್ಲ ಕಚ್ಚೆಲ್ಲ ಶುರು ತೋಟಲ್ಲಿ. ಯಾವಾಗಲೂ ಟ್ಯಾರಿಸ್ ಬಿಲ್ಡಿಂಗಿನ ಒಳವ ಅಥವಾ ಈ ಹೈವೇ ಮಾರ್ಗದಲ್ಲಿ ಕೂಪ ಬದಲು ಇದು ಅಡಕೆ ಹೆರ್ಕಿಗೆ ಗೋಣಿ ಹಾಕಿ ಚಾಂಚಿ ಕೂದತ್ತು. ಒಳ್ಳೆ ಗಾಳಿ ಬಪ್ಪ ಸಣ್ಣ ಹೊರಕುದೆ ಬತ್ತ ಅಲ್ಲಿಗೆ. ಒಂದು ಸುಖಾಳಿ ಕೃಷಿ ಜೀವನದಲ್ಲಿ ಕೃಷಿ ಭೂಮಿಲಿ ಇದ್ದರೆ ಮನೆಯೊಳಗೆ ಕುಪ್ಪಲ್ಲ, ಇರುಳು ಮಾತ್ರ ಮನೆಯೊಳಗೆ ಉಪ್ಪದು. ಬಾಕಿದ್ದ ಹೊತ್ತಲ್ಲಿ ಹಿಂಗೆ ತೋಟಲ್ಲೇ ಕೂತ್ಕೊಂಡು ಇಪ್ಪ ಇದು.
ಹಾಗಿದ್ದ ವಿಷಯ. ಮ ನಾಳಂಗಂದ ಕಾಯಂ ಒಂದು ವಾರ ಚರ್ಮುರಿದೇ ಗಮ್ಮತ್ತು, ಬೇರೆ ಬೇರೆ ಕಡೆಯಲ್ಲಿ ಮಾಡಿದ್ದದು, ಬೇರೆ ಬೇರೆ ಗಮ್ಮತ್ತಿಲ್ಲಿ. ವಿಷಯ ಎಲ್ಲ ಹಿಂದೆ ಹೇಳಿಬಿಡ್ತೆ, ಮತ್ತೆ ಒಟ್ಟಿಗೆ ಒಂದೊಂದೇ ಬಿಡೋದತ್ಲಾಗಿ ಆಗದ ಕಾಂಬ. ಹರೇ ರಾಮ.